ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ನಮಸ್ತೆ. ಒಂದು ದಿನ ನದಿ ನೀರು ತುಂಬಾ ರಭಸವಾಗಿ ಹರಿತಾ ಇರುತ್ತೆ. ಅದು ಹರಿತಾ ಹೋಗ್ಬೇಕಾದ್ರೆ ದಾರಿ ಉದ್ದಕ್ಕೂ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ತನ್ನ ಹತ್ರ ಸೆಳ್ಕೊಂಡು ಹೋಗ್ತಾ ಇರುತ್ತೆ. ಆ ನದಿ ನೀರಲ್ಲಿ ಒಂದು ತಾಮ್ರದ ಪಾತ್ರೆ ಹಾಗೆ ಒಂದು ಮಣ್ಣಿನ ಮಡಕೆ ಸಹ ತೇಲ್ಕೊಂಡು ಹೋಗ್ತಾ ಇರುತ್ತೆ. ಆಗ ತಾಮ್ರದ ಪಾತ್ರೆ ಮಣ್ಣಿನ ಮಡಕೆಗೆ ಹೇಳುತ್ತೆ, ಗೆಳೆಯ, ನಿನ್ನನ್ನ ಮಣ್ಣಿನಿಂದ ಮಾಡಿರ್ತಾರೆ, ನೀನು ತುಂಬಾ ದುರ್ಬಲನಾಗಿರ್ತೀಯ, ನನ್ನ ಮಾತು ಕೇಳು, ನನ್ನ ಬಳಿ ಬಂದ್ಬಿಡು, ನಾನು ನಿನ್ನನ್ನು ಕಾಪಾಡ್ತೀನಿ, ಈ ನೀರಲ್ಲಿ ನೀನು ಕೊಚ್ಕೊಂಡು ಹೋಗ್ದಿರೋ ಥರ ನಿನ್ನನ್ನು ನಾನು ರಕ್ಷಣೆ ಮಾಡ್ತೀನಿ ಅಂತ. ಆಗ ಮಡಕೆ ತಾಮ್ರದ ಪಾತ್ರೆಗೆ ಹೇಳುತ್ತಂತೆ, ಗೆಳೆಯ, ನಿನ್ನ ಸಹಾಯದ ಗುಣಕ್ಕೆ, ನಿನ್ನ ಕರುಣೆಗೆ, ನಿನ್ನ ಮಾನವೀಯತೆಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಈಗ ನಾನು ಹೇಳೋದನ್ನ ನೀನು ಕೇಳು, ನೀನು ಎಲ್ಲಿದೆಯಾ ಅಲ್ಲೇ ಇದ್ಬಿಡು. ಒಂದು ವೇಳೆ ನೀನು ಹೇಳಿದ ಮಾತನ್ನ ನಾನು ಕೇಳಿಕೊಂಡು ನಿನ್ನ ಬಳಿ ಬಂದರೆ ಒಬ್ರಿಗೊಬ್ರು ಡಿಕ್ಕಿಯಾಗಿ ನಾನು ಒಡೆದೋಗ್ಬಿಟ್ಟು ಚೂರುಗಳಾಗ್ಬಿಡ್ತೀನಿ. ಹಾಗಾಗಿ ನೀನು ನನ್ನ ಒಳ್ಳೆದನ್ನೇ ಬಯಸೋನಾದರೆ ನಿನ್ನ ಪಾಡಿಗೆ ನೀನು ಇದ್ದು ಬಿಡು ಅಂತ ಹೇಳುತ್ತಂತೆ. ಹೀಗೆ ನದಿಯ ರಭಸ ಜಾಸ್ತಿ ಆಗ್ತಾ ಇರುತ್ತೆ, ಮಡಕೆ ತೇಲ್ಕೊಂಡು ಹೋಗ್ತಾ ಇರುತ್ತೆ, ತಾಮ್ರದ ಪಾತ್ರೆನೂ ಸಹ ತೇಲ್ಕೊಂಡು ಬರ್ತಾ ಇರುತ್ತೆ. ಏಕಾಏಕಿ ನೀರಿನ ರಭಸ ಜಾಸ್ತಿ ಆದಾಗ ತಾಮ್ರದ ಪಾತ್ರೆಗೆ ನೀರು ತುಂಬಿಕೊಂಡು ಅದು ನೀರಲ್ಲಿ ಮುಳುಗೋಗ್ಬಿಡುತ್ತೆ. ಆದರೆ ಮಣ್ಣಿನ ಮಡಕೆ ನಿಧಾನಕ್ಕೆ ತೇಲ್ತಾ ತೇಲ್ತಾ ದಡವನ್ನ ಸೇರ್ಕೊಳ್ಳುತ್ತೆ. ಕೇವಲ ನಾವು ಹೊರನೋಟದಿಂದ ಒಬ್ಬ ವ್ಯಕ್ತಿನೇ ಆಗಲಿ ಅಥವಾ ವಸ್ತುನೇ ಆಗಲಿ ಅವರು ದುರ್ಬಲರೋ ಹೌದೋ ಅಲ್ವೋ ಅಂತಾನೋ ಅಥವಾ ಅವರು ಸಮರ್ಥರೋ ಅಸಮರ್ಥರೋ ಅನ್ನೋದನ್ನ ನಿರ್ಧಾರ ಮಾಡಬಾರ್ದು. ಯಾರಿಗೆ ಆದರೂ ಕೂಡ ಅವರದೇ ಆದ ಸಾಮರ್ಥ್ಯ ಇರುತ್ತೆ, ಅದು ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ. ಮತ್ತೆ ಸಿಗೋಣ, ಧನ್ಯವಾದಗಳು.